ಹಲೋ ನಮಸ್ತೆ. ಇವತ್ತು ಆಲೂ ಬಿರಿಯಾನಿ ಮಾಡೋದನ್ನು ನೋಡೋಣ ಬನ್ನಿ. ಧನಿಯಾ ಒಂದು ಚಮಚದಷ್ಟು, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಆಲೂಗೆಡ್ಡೆ ಒಂದು ನಾಲ್ಕನ್ನು ಕಟ್ ಮಾಡಿಟ್ಟಿದ್ದೇನೆ. ಅಕ್ಕಿಯನ್ನು ಒಂದೆರಡು ಪಾವು ನೆನೆಸಿಟ್ಟಿದ್ದೇನೆ. ಈಗ ಇದಕ್ಕೆ ಗ್ಯಾಸ್ ಹಚ್ಚಿ ಒಂದು ಬೌಲಲ್ಲಿ ನೀರಿಟ್ಟು ಇದಕ್ಕೆ ಧನಿಯಾ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಎಲೆ, ಬೆಳ್ಳುಳ್ಳಿ ಹಾಗೆ ಒಂದು ಅರ್ಧ ಉಂಡೆ ಹಾಕಿ ಎಲ್ಲವನ್ನು, ಜೀರಿಗೆ ಎಲ್ಲವನ್ನು ಹಾಕಿ ಬೇಯಿಸಿಕೊಳ್ಳೋಣ ಒಂದು ನಿಮಿಷಗಳ ಕಾಲ. ನೋಡಿ, ಬೆಂದ ಮೇಲೆ ಗ್ಯಾಸ್ ಆಫ್ ಮಾಡಿಟ್ಟಿದ್ದೇನೆ. ಈಗ ಇದಕ್ಕೆ ಕುಕ್ಕರ್ ಇಟ್ಟು ಗ್ಯಾಸ್ ಹಚ್ಚಿ ಎಣ್ಣೆ ಹಾಕಿ ಈರುಳ್ಳಿಯನ್ನು ಚೆನ್ನಾಗಿ ಒಂಬಣ್ಣ ಬರೋವರೆಗೂ ಫ್ರೈ ಮಾಡಿಕೊಳ್ಳಬೇಕು. ಈ ರೀತಿ ಚೆನ್ನಾಗಿ ಕೆಂಪಗೆ ಈರುಳ್ಳಿಯನ್ನು ಫ್ರೈ ಮಾಡಿ ಎತ್ತಿಕೊಳ್ಳೋಣ. ಈ ರೀತಿ ಫ್ರೈ ಮಾಡಿ ಹಾಕಿದರೆ ಆಲೂ ಬಿರಿಯಾನಿ ಸೂಪರಾಗಿ ಚೆನ್ನಾಗಿರುತ್ತದೆ. ಈಗ ಇದಕ್ಕೆ ಆಲೂಗೆಡ್ಡೆಯನ್ನು ಹಾಕಿ ಫ್ರೈ ಮಾಡಿಕೊಳ್ಳೋಣ. ಆಲೂಗೆಡ್ಡೆ ಎಣ್ಣೆಯಲ್ಲಿ ಫ್ರೈ ಮಾಡಿದರೆ ತುಂಬ ಟೇಸ್ಟಾಗಿ ರುಚಿಕರವಾಗಿರುತ್ತದೆ. ಈ ಕಡೆ ನೋಡಿ, ನೀರನ್ನು ಇದು ಶೋಧಿಸಿಕೊಳ್ಳೋಣ. ಒಂದು ಪಾತ್ರೆಯಲ್ಲಿ ಶೋಧಿಸಿಕೊಳ್ಳೋಣ. ಈ ರೀತಿ ಹಾಕಿ ನೋಡಿ, ನೀರು ಈ ರೀತಿ ಕಲರ್ ಬಂದಿದೆ. ಈ ರೀತಿ ಮಾಡಿದರೆ ತುಂಬ ರುಚಿಕರವಾಗಿರ್ತದೆ. ನೋಡಿ, ಆಲೂಗೆಡ್ಡೆ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಕಟ್ ಮಾಡಿಟ್ಟಿರುವ ಒಂದೆರಡು ಟೊಮೊಟೊವನ್ನು ಹಾಕಿಕೊಳ್ಳೋಣ. ಫಾರಮ್ ಟೊಮೊಟೊವನ್ನು ಹಾಕಿಕೊಂಡು ಇದನ್ನು ಸ್ವಲ್ಪ ಹಸಿ ವಾಸನೆವರೆಗೂ ಫ್ರೈ ಮಾಡಿಕೊಳ್ಳೋಣ. ಇದಕ್ಕೆ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಹಾಕಿಕೊಳ್ಳೋಣ. ಆಮೇಲೆ ಈಗ ಅಕ್ಕಿ ತೊಳೆದು ಅಕ್ಕಿಯನ್ನು ಹಾಕಿಕೊಂಡು ಎಲ್ಲವನ್ನು ಮಿಕ್ಸ್ ಮಾಡಿ ಒಂದು ನಿಮಿಷ ಫ್ರೈ ಮಾಡಿಕೊಳ್ಳೋಣ ಈ ರೀತಿ. ಈಗ ಇದಕ್ಕೆ ಚೆನ್ನಾಗಿ ಒಂದು ನಿಮಿಷ ಬರ ಮೇಲೆ ಶೋಧಿಸಿಟ್ಟ ನೀರನ್ನು, ಅಳತೆಗೆ ತಕ್ಕಷ್ಟು ನೀರನ್ನು ಹಾಕಿಕೊಳ್ಳೋಣ. ಒಂದು ಬೌಲ್ ಅಕ್ಕಿಗೆ ಎರಡು ಬೌಲ್ ನೀರನ್ನು ಹಾಕಿಕೊಂಡು ಮಿಕ್ಸ್ ಮಾಡೋಣ. ಈಗ ಫ್ರೈ ಮಾಡಿಟ್ಟಿರುವ ಈರುಳ್ಳಿಯನ್ನು ಹಾಕಿಕೊಳ್ಳೋಣ. ಈ ರೀತಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡಿ ಕುಕ್ಕರ್ ಮುಚ್ಚಳವನ್ನು ಮುಚ್ಚಿ ಒಂದು 5 ನಿಮಿಷ ಕಾಲ ಒಂದು ವಿಸಲ್ ಕೂಗಿಸಿದರೆ ಆಲೂ ಬಿರಿಯಾನಿ ರೆಡಿಯಾಗುತ್ತದೆ. ಒಮ್ಮೆ ಮನೆಯಲ್ಲಿ ನೀವು ಈ ರೀತಿ ಮಾಡಿ ನೋಡಿ, ತುಂಬ ರುಚಿಕರವಾಗಿರುತ್ತದೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನೋಡಿ, ಈ ರೀತಿ ಆಗಿ ಒಂದು ವಿಸಲ್ ಕೂಗಿದ ಮೇಲೆ ಆಫ್ ಮಾಡಿದ್ದೆ. ನೋಡಿ, ಈ ರೀತಿ ಎಷ್ಟು ನೀಟಾಗಿ ಆಲೂ ಬಿರಿಯಾನಿ ರೆಡಿಯಾಗಿದೆ ಎಂದು. ಇದು ಒಂಥರ ಡಿಫ್ರೆಂಟಾಗಿ ರುಚಿಕರವಾಗಿರ್ತದೆ. ಇದಕ್ಕೆ ಮೊಸರು ಬಜ್ಜಿ ಸರ್ವ್ ಮಾಡಿ ತಿಂದರೆ ತುಂಬ ರುಚಿಕರವಾಗಿರ್ತದೆ. ನೋಡಿ ಈ ರೀತಿ.